Hey guys, welcome back to new vlog. Actually ಇವಾಗ ನಾನು ಇಲ್ಲೇ ಮೇಲ್ಗಡೆ ಮನೆಯಲ್ಲೇ ಕೂತಿದ್ದೀನಿ. ಲಾಸ್ಟ್ ವ್ಲಾಗ್ ಎಡಿಟ್ ಎಲ್ಲ ಆಯ್ತು, ಅಪ್ಲೋಡಿಂಗ್ ಎಲ್ಲ ಬಿಟ್ಟಿದ್ದೀನಿ. ಈಗ ವ್ಲಾಗಿಂದು ತಮ್ಮನೇಲಿ ಈಗ ಎಡಿಟ್ ಮಾಡ್ತಿದ್ದೆ. ಆಕ್ಚುಲಿ ಈಗ ಟೈಮ್ ಈಗ 8:15 ಆಗೈತೆ. ಯಾಕೋ ಇತ್ತೀಚೆಗೆ ಅಂದ್ರೆ ಈ ಒಂದು ವೀಕಿಂದ ವ್ಲಾಗು ಕರೆಕ್ಟಾಗಿ 8 ಗಂಟೆಗೆ ಅಪ್ಲೋಡ್ ಆಗ್ತಿಲ್ಲ, ಸ್ವಲ್ಪ ಲೇಟ್ ಆಗ್ತೈತೆ. ಆದ್ರೆ ಸ್ವಲ್ಪ ಎದಳೋದು ಲೇಟು. ಇವಾಗ ಟೈಮು 8:20 ಆದ್ರೂ ವ್ಲಾಗ್ ಇನ್ನೂ ಅಪ್ಲೋಡ್ ಆಗಿಲ್ಲ. ಯಾರ್ಯಾರು ಹೊಸಬ್ರಾಗಿ ನೋಡ್ತಿದ್ದೀರಾ, ವ್ಲಾಗ್ ಒಟ್ನಲ್ಲಿ 8:30 ಅಷ್ಟೊತ್ತಿಗೆ ವ್ಲಾಗ್ ಅಪ್ಲೋಡ್ ಆಗಿರುತ್ತೆ. ಸೊ ಅವಾಗ ನೋಡಿ ವ್ಲಾಗ್. ಗೈಸ್, ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಿ, ಇಲ್ಲೇ ಶೆಡ್ ಮೇಲೆ ನಾನು ಮತ್ತೆ ನಮ್ಮ ಅಪ್ಪ ಸೇರಿ ಇಲ್ಲಿ ಶೆಡ್ ಮೇಲೆ ಇಲ್ಲಿ ಶೀಟ್ ಹಾಕಿದ್ವಿ. ಏನಕ್ಕೆ ಅಂದ್ರೆ ಇಲ್ಲಿ ಮಳೆ ಬರೋ ನೀರು ಇಲ್ಲಿ ಶೆಡ್ ಒಳಗಡೆ ಸೋರೋದು ಅಂತ. ಏನಿಲ್ಲ, ಸುಮ್ಮನಿಲ್ಲ, ಮನೆ ಬಟ್ಟೆ ಗಲೀಜಾಗುತ್ತೆ, ಬಂದ್ ಮೈ ಮೇಲೆ ಹತ್ತತಿ ಅತ್ಲಾಗಿ. ಇಲ್ಲಿ ಬರೋ ನೀರು ಶೆಡ್ ಒಳಗಡೆ ಹೋಗಿ ಬೀಳೋದು, ಡ್ರಾಪ್ಸ್ ಡ್ರಾಪ್ಸು. 15 ಅಡಿದು 3 ಶೀಟ್ ತಂದ್ಬಿಟ್ಟು ಫುಲ್ ಹಿಂಗೆ ಹಾಕಿದೀವಿ. ಇವಾಗ ವಾಟರ್ ಲೀಕೇಜ್ ಆಗಲ್ಲ. ಇವಾಗಲೂ ಆ್ಯಕ್ಚುಲಿ ಲೈಟ್ ಲೈಟಾಗಿ ಮಳೆ ಬರ್ತೈತೆ, ಫುಲ್ ಲೈಟ್ ಲೈಟಾಗಿ ಅಂದರೆ ಲೈಟ್ ಲೈಟಾಗಿ. ಇನ್ನೇನು ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಜೋರಾಗುತ್ತೆ. ಅದೇ ನಾನು ಯಾವಾಗ ಕಾಲೇಜಿಗೆ ಹೊರಡ್ತೀನಿ ಅವಾಗ ಮತ್ತೆ ಮಳೆ ಬರುತ್ತೆ. ಕಾಲೇಜಿಗೆ ಹೋಗಿ ಕ್ಲಾಸಿಗೆ ಹೋಗಿ ಕೂತ ತಕ್ಷಣನೇ ಮಳೆ ನಿಲ್ಲುತ್ತೆ. ಗೈಸ್, ಹಂಗಂತ ನಿನ್ನೆ ನಮ್ಮ ಚಾರ್ಲಿ ಏನು ಮಾಡಿದ್ದ ಗೊತ್ತಾ? ಒಂದು ಇಲಿನ ಹಿಡ್ದಾಕಿದ್ದ. ಇಲಿ ಅಲ್ಲ, ಹೆಗಣ ಮರಿ ಹಿಡ್ದಾಕಿದ್ದ ಹೇಳ್ಬೇಕು ಅಂದ್ರೆ. ಹ್ಞೂ ನಡಿ. ಹಿಡ್ದ್ಬಿಟ್ಟು ಇಲ್ಲಿ ಚೀಲದ ಮೇಲೆ ಇಟ್ಟಿದ್ದ. ಆ್ಯಕ್ಚುಲಿ ನಿಮಗ ತೋರಿಸ್ಲಿಲ್ಲ, ನಾನೇ ಸುಮ್ಮನೆ ಅದೇ ಬೇಡ ಅಂತ. ಹೆಂಗೆ ಹಿಡ್ದಾಕಿದ್ದ ಅಂದರೆ ಫುಲ್ಲು ಕ್ಲೀನಾಗಿ ರಾತ್ರಿ ಎಲ್ಲ ಕ್ಲೀನಾಗಿ ಸ್ಕೆಚ್ ಹಾಕಿ ಹಿಡ್ದಿದ್ದ. ಏಯ್ ಸುಮ್ಮನಿಲ್ಲ. ಗೈಸ್, ತಿಂಡಿ ರೆಡಿ. ನಮ್ಮಮ್ಮ ಚಪಾತಿ ಮಾಡೋರೆ, ಚಪಾತಿಗೆ ಚಿಕನ್ನು. ಅಮ್ಮ ಚಿತ್ರಾನ್ನ ಮಾಡೋದಲ್ವೇನಮ್ಮ ಅಥವಾ ಉಪ್ಪಿಟ್ಟು ಮಾಡೋದಲ್ವೇನಮ್ಮ? ಚಿಕನಿಗೆ ಎಷ್ಟು ಚೆನ್ನಾಗಿರೋದು.
ಮಧ್ಯಾಹ್ನಕ್ಕೆ ಅದೇ ಹಂಗಾರೆ ಉಪ್ಪಿಟ್ಟು.
ಯವ್ವ ಬೇಡಕ್ಕನವ, ತಮಾಷೆಗೇನೋ ಹೇಳ್ದೆ, ಅದನ್ನ ಸೀರಿಯಸ್ ಆಗಿ ತಗೋಬೇಡ. ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಆ್ಯಕ್ಚುಲಿ ಬೆಳಗ್ಗೆ ಹಂಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಮತ್ತೆ ಕಾಲೇಜಿಗೆ ಬಂದಿದ್ದೆ. ಕಾಲೇಜಿಗೆ ಬಂದಾದ್ಮೇಲೆ ಮತ್ತೆ ಊಟಕ್ಕಂತ ಹೋಗಿದ್ದೆ. ಎಲ್ಲೋ ಸಬ್ಸ್ಕ್ರೈಬರ್ ಬಂದಿದ್ರು ಕಣ ಮನೆ ಹತ್ರಕ್ಕೆ.
ಯಾರು?
ಒಂದು ಹುಡುಗ ಇಂಜಿನಿಯರಿಂಗು ವಿಡಿಯೋ ಎಲ್ಲ ಮಾಡ್ಕೊಂಡೆ. ನನ್ನ ಮಗನ್ ವಿಡಿಯೋನೇ ಆಗಿಲ್ಲ.
ವಿಡಿಯೋ ಎಲ್ಲ ಮಾಡ್ಕೊಂಡೆ ಅಂತ ಯಾಕಂತೀಯ ಈಗ?
ವಿಡಿಯೋ ಅಂದ್ರೆ ವಿಡಿಯೋ ಹಿಂಗೆ ಹಿಂಗೆ ತಕ್ಕಂಡು ಹಿಂಗೆಲ್ಲ ಹೇಳ್ತಿದ್ದೀನಿ, ವಿಡಿಯೋ ಆಗಿಲ್ಲ.
ಬಟ್ ವಿಡಿಯೋ ಆಗಿಲ್ಲ.
ಹೆಂಗ್ ಆಗ್ಬಾರ್ದು?
ಬ್ರೋ.
ನಡಿ ಇವಾಗ ನೋಡ್ತೀನಿ. ಇವಾಗ ಆಗ್ತಾ ಇದೆ ಅದು. ಹಿಂಗ್ ಉಲ್ಟಾ ಇಟ್ಕೊತೀನಲ್ಲ.
ಅವ್ರ ನೇಮ್ ಏನು?
ಚೇತಸ್.
ಚೇತುಸ್ ನೋಡಿ, ಈ ತರ ಮಾಡಿದ್ರೆ ಹೆಂಗೆ?
ಬಾರೆ ಇವೆಲ್ಲ ಆಗ್ತಾ ಇರ್ತದೆ ಅಪರೂಪಕ್ಕೆ.
ಬೇಜಾರಾಗ್ಬೇಡಿ, ನೆಕ್ಸ್ಟ್ ಟೈಮ್ ಮತ್ತೆ ಭೇಟಿ ಆಗೋಣ.
ಹಾ ಹೌದು, ನೆಕ್ಸ್ಟ್ ಟೈಮ್ ಮತ್ತೆ ಭೇಟಿ ಆಗೋಣ. ಊಟ ಎಲ್ಲ ಮಾಡ್ಕೊಂಡು
ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ?
ಈಗ ಪಯಣ KFC.
ಹೋಗದ.
ಗೈಸ್, ಇವ್ನ್ ಚಾಲೆಂಜ್ ಹಾಕ್ಬಿಟ್ಟು ಚಾಲೆಂಜ್ ಅಲ್ಲಿ ಸೋತ. ಈಗ ಚಿರುಗ್ ಫೋನ್ ಮಾಡಿ ಈಗ.
ಯಾರ್ ಫೋನ್ ಮಾಡಿದೆ ಎತ್ತಲ್ಲ, ಈಗಲೂ ಮಾಡಿದೆ ಎತ್ತಿಲ್ಲ.
ಎತ್ತು ಮಾಡಿ.
ಯಾಕ್ ಪತನ ಮಾಡಿದೆ ಕಣೀರ.
ಗೈಸ್, ಬರೀ ಇವ್ನು ಹಿಂಗೆ ಗುರು, ಚಾಲೆಂಜ್ ಅಲ್ಲಿ ಸೋಲೋದು, ಆಮೇಲೆ ಲಾಸ್ಟಿಗೆ ಸುಮ್ನೆ ತಮಾಷೆ ಅನ್ನೋದು. ಹೇಳಿ ಹೇಳಿ ಹೇಳು ಹೇಳು.
ಏನ್ ನಾನು
ಗೈಸ್, ನಮ್ ರಾಘು ಏನ್ ಮಾಡೋಣ ಅಂದ್ರೆ ಜಿಮ್ಮಿಗೆಲ್ಲ ಸೇರ್ಕಣ್ಣ ಶೂಸ್ ಎಲ್ಲ ತಗೊಂಡ್ಬಿಟ್ಟು
ಕಣಲ್ಲ ಇತ್ತು.
ತಗೊಂಡಿದ್ದೆ, ಸುಮ್ನಿರ್ ಮುಚ್ಚು.
ಏನಾಡ ತಗೊಂಡ?
ಹೊಸದೇ ತಗೊಂಡ, ಬ್ಲ್ಯಾಕ್ ಕಲರ್.
ಬರೀ ಸುಳ್ಳೆ ನಿಂದು.
ಸುಳ್ಳು ಯಾಕೆ ಹೇಳೋಣ?
ಈಗ ಅವನಿಗೆ ಹಾಕಕ್
ಅವತ್ತಿನ್ನು ಅವತ್ ಸಾಂಬಾರ್ ತಗೋ ಬರಕ್ ಹೋಗಿದೀವಿ, ಅಲ್ಲಿ ಬಟ್ಟೆ ನೋಡ್ದಂತ ಬಟ್ಟೆನೇ ತಗೊಂಡ.
ಡುಕಾಟಿದು.
ಡುಕಾಟಿದು.
ಡುಕಾಟಿದಲ್ಲ.
ಯಾವ್ದೋ ಡುಕಾಟಿದೋ ಲ್ಯಾಂಬರ್ಗಿಣಿದು.
ಏ, ಡುಕಾಟಿದಲ್ಲ ಕಣ.
ಏ ಲವ, ಕ್ಯೂಬ್ ನಿನ್ನ ಹತ್ರ ಐತಾ?
ಅದು ಚಾರ್ಲಿ ಹಾಕ್ಸ.
ಇವನ್ ಇಟ್ಟ ಅಂತ ಕಣ. ಮಿಕ್ಸ್ ಆಯ್ತಾ ಏನೋ ಕೊಡಿಲಿ, ಸಾಲ್ವ್ ಮಾಡ್ತೀನಿ ಗೈಸ್. ನೋಡಿ, ಸ್ಪೀಡಾಗಿ ಸಾಲ್ವ್ ಮಾಡ್ತೀನಿ.
I
ಬರ್ಲ ಹೋಯ್ತಾ, ಬೈ.
ಈಗ
ಈಗ ನಾನು
Second layer, second layer.
ಕೊಡ್ಲಾ, ಮಾಡ್ತೀನಿ.
ಸೆಕೆಂಡ್ ಲೇಯರ್ ಕೊಡಿ, ಈಗ ಕೂತ್ಕೋ. ಕೂತ್ಕೋ ಇಲ್ಲಿ.
ಸೆಕೆಂಡ್ ಲೇಯರ್ ಕೊಡ ಇಲ್ಲಿ, ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಕೊಡು.
ಫಸ್ಟ್ ಫಸ್ಟ್ ಹೇಳೀಗ.
ಹಿಡ್ಕ, ಫೋನ್ ಹಿಡ್ಕ. ಫಸ್ಟ್ ಲೇಯರ್ ನಿಂಗೆ ಮಾಡಕ್ ಗೊತ್ತಲ್ಲ, ಇನ್ ಸೆಕೆಂಡ್ ಲೇಯರ್ ಇಂದ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡು.
ಸ್ಕಿಲ್ಸ್ ನೋಡು, ಸ್ಕಿಲ್ಸ್.
ಇದು ಯಾರ್ ಬೇಕಾದ್ರು ಮಾಡ್ಬೋದು, ಅರೆ ಏನಂದ್ರೆ ತಲೆ ಇರ್ಬೇಕಷ್ಟೇ. ನಾವು ಉದ್ದು ಹಿಡ್ಕತಿ ಎಲ್ಲ. ಚಾರ್ಲಿ, ಹೇ ಚಾರ್ಲಿ, ಥೂ, ನಮ್ ಚಾರ್ಲಿ ತನ ಎಲ್ಲಿ ಹೋಯ್ತಾನ ಗುರು. ಹಿಂಗ್ ಸ್ವಲ್ಪ ಹೊತ್ತು ಬಿಟ್ಟಿರ್ತೀನಿ, ಪಾಪ ಹೋಗಿ ಏನಾದ್ರು ರೀಸಸ್ಸು ಏನಾದ್ರು ಮಾಡ್ಲಿ ಅಂತ. ನನ್ನ ಮಗ ಬರೋದೇ ಇಲ್ಲ. ಮತ್ತೆ ಎಷ್ಟೋ ಟೈಮ್ ಆದ್ಮೇಲೆ ಬರ್ತಾನೆ. ಎಲ್ಲೆಲ್ಲ ಹೋಯ್ತಾನೆ ಗೊತ್ತಾ? ಇತ್ತೀಚೆಗೆ ಕರೆದ್ರೂ ಬರ್ತಿಲ್ಲ. ಚಾರ್ಲಿ, ಹೈ ಚಾರ್ಲಿ, ಬಾರ ಇಲ್ಲಿ. ಅಲ್ಲೇ ನೋಡಿ ಇಲ್ಲಿ ಏನೋ ತಿಂತವನೆ. ಏಯ್ ಓ ಬಾಯ್ಲಿ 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 ಬಾಯ್ಲಿ, ನಡಿ ಮನೆಗೆ. ಏಯ್ ಬಾರ ಈ ಕಡೆ, ನಡಿ ನಡಿ ಮನೆಗೆ ನಡಿ. ಓಹೋ, ಈ ಕೋಲ್ ತಗೊಂಡ್ರೆ ಚಾರ್ಲಿ ನಿಂಗೆ ಏನೋ ತಿಂದಿದ್ದು? ಹಾ, ಏನ್ ತಿಂದಿದ್ದು? ಗೈಸ್, ಲಾಸ್ಟ್ ವ್ಲಾಗಿಗೆ ಒಂದ್ ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದ್ರಿ, ಬ್ರೋ ಚಾರ್ಲಿನ ಹೊಡಿಬೇಡಿ ಹಂಗೆ ಹಿಂಗೆ ಅಂತ. ಆಕ್ಚುಲಿ ಚಾರ್ಲಿಗೆ ಹೊಡಿಯಲ್ಲ, ಬಟ್ ಸ್ವಲ್ಪನಾದ್ರು ಹೆದ್ರಿಕೆ ಆದ್ರೂ ಇರಬೇಕು ಗುರು ಚಾರ್ಲಿಗೆ. ಅಂದ್ರೆ ಇವನ್ಗಂತ ಅಲ್ಲ, ಯಾವುದೇ ಈಗ ಪ್ರಾಣಿಗಳಿಗೂ ಅಷ್ಟೇ, ಸ್ವಲ್ಪನಾದ್ರೂ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಇಟ್ಕೋಬೇಕು ಅಲ್ವೆಲ್ಲ. ಈಗ ನೋಡಿ, ಈಗ ಕೋಲ್ ತಗೋತೀನಿ ಅಂದ್ರೆ ಸಾಕು. ತಗೊಳ್ಳ ಕೋಲು? ಹಾ, ತಗೊಳ್ಳ ಕೋಲು. ಏನೋ ತಿಂದಿದ್ ಹೊರ್ಗಡೆ? ಹಾ, ಓಹೋ, ಅದಕ್ಕೆ ನಾ ಮತ್ತೆ ನೀನು ಅಷ್ಟೊತ್ತು ಹೋಗೋದು ಮತ್ತೆ. ಹಂಗೆ ಹಂಗೆ ಹಿಂಗೆ ಹೊಡಿಬೇಕಂದ್ರೆ ನಿಂಗೆ ಬಾರ ಬಾ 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 ಬಾ, ಹೊಡಿಲ್ ಬಾ ಬಾ. ತಗೊಳ್ಳ ಕೋಲು? ಹಾ, ಇಲ್ಲ ಮತ್ತೆ ಅಲ್ಲಿ ಇಲ್ಲಿ ತಿನ್ನಕ್ಕೆ ಹೋಯ್ತ್ಯಾ? ನಡಿಯಲ್ಲಿ ಹೋಗಿ ಕುತ್ಕ ಸಾಕು. ಅಲ್ಲ ಕಣಮ್ಮ, ಒಂದು ಚಾರ್ಲಿನ ಇಟ್ಕೊಂಡು ಅದು ಇದು ಹೋಗಿ ತಿಂತಾನಲ್ಲಮ್ಮ.
ನಾನು ಅದಕ್ಕೆ ಬಿಡಲ್ಲ ಆಚೆನ್ನ.
ಏ,
ಒಂದು ಬೆಲ್ಟ್ ಹಾಕಿ ಇಟ್ಕೊಳಕ್ ನಿಂಗೆ.
ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅಮ್ಮಂಗೆ ಬಾರಮ್ಮ ಏನಾದ್ರು ಹೋಗಿ ಪಾನಿಪುರಿನ ಏನಾದ್ರು ತಿನ್ಕ ಬರೋಣ ಅಂತ ಹೇಳ್ದೆ. ನಮ್ಮಮ್ಮ ಹ್ಞೂ ಅಂತಲೂ ಹೇಳಿದ್ರು. ಆದರೆ ಇವಾಗ ಯಾಕೋ ಕೈ ಕೊಡ್ತಾರಪ್ಪ.
ಅಲ್ಲ, ಮನೇಲಿ ಚಿಕನ್ ಇದೆ, ಪಾನಿಪುರಿ.
ಅಲ್ಲ, ನೀನು ಅವಾಗ ಹ್ಞೂ ಅಂದೋ ಇಲ್ವೋ?
ಹ್ಞೂ ಅಂದೆ, ಮರ್ತ್ಬಿಟ್ಟು ಅಂದೆ.
ಹ್ಞೂ, ಮತ್ತೆ ನೀನು ಮತ್ತೆ ಹೇಳ್ಬೇಕಿತ್ತಾನೆ ನೀನು, ಬಿಡು ಚಿಕನ್ ಐತಲ್ಲ ಅಂತ.
ಹ್ಞೂ ಬಿಡು, ಚಿಕನ್ ಐತಲ್ಲ.
ಏ ನೀನೊಳ್ಳೆ ಕಣಮ್ಮ. ಸರಿ ಒಲಿ, ತಲೆಗೆ ಎಣ್ಣೆ ಹಚ್ಕೊಡು, ಎಣ್ಣೆ ಆದ್ರೂ ಬಿಸಿ ಮಾಡು.
ನಾಳೆ. ಹ್ಞೂ ಹ್ಞೂ ಆಯ್ತು, ಈಗಲೇ ಎತ್ಲಾ?
ಹಾಂ, ಮರಿಬೇಡ. ಇವಾಗ ಹಚ್ತೀಯಾ? ಹ್ಞೂ, ಹಚ್ಬಿಡತ್ಲೆ. ಗೈಸ್, ನಮ್ಮಮ್ಮ ಇವಾಗ ಟೀ ಬೇರೆ ಮಾಡಿಕೊಟ್ಟವ್ರೆ. ಏನಾದರೂ ಬಿಸ್ಕೆಟ್ ಏನಾದ್ರು ತಿನ್ನೋಣ ಜೊತೆಗೆ, ಟೀ ಜೊತೆಗೆ ಬಿಸ್ಕೆಟ್. ಅಯ್ಯೋ ಅಯ್ಯೋ, ಏನು ಭಾರ ಐತಪ್ಪ ಇದು ಬಿಸ್ಕೆಟು. ಅವತ್ತು ಬೆಂಗ್ಳೂರಿಗೆ ಹೋದಾಗ ತಂದಿದ್ವಲ್ಲ ನೋಡಿ, ಅದಿನ್ನೂ ಓಪನ್ನೇ ಮಾಡಿಲ್ಲ. 2020 ಐತೆ, ಜೊತೆಗೆ ಇನ್ನೊಂದು ಯೂನಿಬಿಕ್ಕು ಐತೆ. ಈಗ ಸದ್ಯಕ್ಕೆ 2020 ತಿನ್ನೋಣ. ಟೀಗೆ 2020ನೇ ಚಂದ ಗುರು. ಅಮ್ಮ, ಇದು ಬಿಸ್ಕೆಟಿನ ಇಲ್ಲೇ ಟೀಪೆ ಮೇಲೆ ಇಡ್ತೀನಿ ಕಣಮ್ಮ. ಇದು ನೋಡಿದಾಗ ಅದು ಗ್ಯಾಪ್ನ ಬರುತ್ತಾ, ತಿನ್ಬೋದು. ಹಾಂ, ಆಮೇಲೆ ಮತ್ತೆ ಅಲ್ಲಿ ಡಬ್ಬಕ್ಕೆ ಹಾಕ್ಬೇಡ, ಆಮೇಲೆ ಮರ್ತೋಗುತ್ತೆ.
ಸರಿ, ಇನ್ನ ನಾಚಿಕೆ ಆಗಲ್ವಾ?
ಏಕೆ? ಅಲ್ಲ, ಹೇಳಿದ್ದು ನೀನು ಮಿಸ್ಸಾಗಿ ಹಾಕ್ಬೇಡ ಅಂತ.
ಹಂಗೆ ನಾನು ಯಾಕೆ ಹಾಕ್ಲಿ, ತಗೊಂಡೋಗಿ ಇಡ್ತೀನಿ ಡಬ್ಬದಲ್ಲಿ.
ಹ್ಞೂ, ಅದನ್ನೇ ಹೇಳಿದ್ದು ಇಡ್ಬೇಡ ಅಂತ.
ಮತ್ತೆ ಹಂಗೆ ಬಿಡ್ಲಾ ಅಲ್ಲಿ?
ಇಲ್ಲ ಇಡಮ್ಮ, ತಿಂದು ಖಾಲಿ ಮಾಡ್ತೀವಿ.
ಇಡೀ ಇಷ್ಟು ತಿನ್ನಕ್ಕಾಗುತ್ತೆ ನಾ ಮನುಷ್ಯ ಅದನ್ನು?
ಏ ಮೌ, ಇದರಲ್ಲಿ ಒಂದೊಂದು ಇದ್ದಿ ಐತಿ ಸಣ್ಣ ಸಣ್ಣವು ಹಂಗಿರೋದು. ಹಾ, ನೀನೇನಮ್ಮ ಅನ್ಕಂಡೆ.
ಹಂಗೆ ಆದ್ರೂ ತಗೊಂಡ್ ತಿನ್ಬೋದು ತಗೋ.
ಇದ್ರಲ್ಲಿ ನಾನು ನೀನು ಅರ್ಧ ಅರ್ಧ ಮಾಡ್ಕೊಳ್ಳೋಣ.
ನಂಗೆ ಬೇಡ ಇದು, ನಾನು ತಿನ್ನಲ್ಲ.
ಏ ತಿನ್ ಸುಮ್ಮನೆ. ಏ ತಿನ್ನಮ್ಮ.
ಕಟ್ ಮಾಡವ.
ಅಮ್ಮ, ಈ ಚೇರ್ ಇಡ್ಬೇಡ ಕಣಮ್ಮ, ಎಷ್ಟು ಸಲಿನಮ್ಮ ನಿಂಗೆ ಹೇಳೋದು. ಏ ಏನು ಒಳ್ಳೆ ಜಾಗನೇ ಇಲ್ಲ ಅನ್ನಂಗೆ ಆಡ್ತಾರಪ್ಪ ನಮ್ಮಮ್ಮ.
ಹ್ಞೂ ಅದೇ ಮತ್ತೆ, ನಿಂಗೇನ್ ತಗೊಳಕ್ಕೆ ಆಗಲ್ವಾ? ಏನ್ ಮುದ್ಕನ ನೀನು?
ಹ್ಞೂ ಕಣಮ್ಮ, ಟೈಮ್ ಎಷ್ಟು ವೇಸ್ಟ್ ಆಗೋದು ಗೊತ್ತಾ?
ಏನ್ ವೇಸ್ಟ್ ಆಗ್ಬಿಡುತ್ತೆ ಬಿಡು.
ಟೈಮು.
24 ಗಂಟೆ ಮೊಬೈಲ್ ಹಿಡ್ಕೊಂಡಿರ್ತೀಯ, ನಿಂಗೆ ಆ ಟೈಮ್ ವೇಸ್ಟ್ ಆಗಲ್ಲ.
ಹ್ಞೂ, ಅದ್ರಲ್ಲಿ ಮೊಬೈಲಲ್ಲಿ ಅದು ಇದು ಕಲಿತಾ ಇರ್ತೀನಿ.
ಕಲಿತಿರ್ತೀಯ ಕಲಿತಿರ್ತೀಯ.
ನೀನು ಯಾವಾಗ ನೋಡಿದ್ರು 24 ಗಂಟೆ ಅಂತದ್ದು ವಿಡಿಯೋ ಹಾಕೊಂಡು ಕೂತಿರ್ತೀಯ.
ನೀನು ಗಂಡು ಹುಡ್ಗ, ದುಡಿಬೇಕು ಹೊರ್ಗಡೆ ಹೋಗಿ.
ಈಗ ದುಡಿತಿಲ್ಲ ನಮ್ಮ. ಟೀ ಎಲ್ಲ ಕುಡಿದ್ಮೇಲೆ ನಮ್ಮಮ್ಮ ಈಗ ಎಣ್ಣೆ ಹಚ್ತವ್ರೆ. ಫ್ರೆಂಡ್ಸ್, ಗೈಸ್, ನಾನು ಗಾಯ್ಸ್ ಅಂದ್ಲ ನಿಮಗೆ ಅಥವಾ ಫ್ರೆಂಡ್ಸ್ ಅನ್ಲ?
Friends.
ಹಾಂ, ಏ ವಾಗಮ್ಮ, ಫ್ರೆಂಡ್ಸ್ ಅಂದರೆ ಆದರೂ ನ್ಯಾಚುರಾಲಿಟಿನೇ ಇರಲ್ಲ ಗುರು. ಈ ಗಾಯ್ಸು, ಗುರು, ಪರು, ಹೋಗ್ಲಾ ಬಾರ್ಲಾ ಹೆಂಗಿರುತ್ತೆ ಆ ಪದಗಳು. ಗೈಸ್, ನಮ್ಮ ಅಪ್ಪ ನೋಡಿ ಇಲ್ಲಿ ಹಿತ್ತಂದವ್ರೆ ಟೈಲರ್ ಮಷಿನ್ಗೆ. ಇದೇನು ಪಾಪ ಆಯಿಲಾ?
ಇಲ್ಲ.
ಆಯಿಲ್ ತಂದವ್ರೆ, ಜೊತೆಗೆ ಸಾಂಬಾರ್ ಸೊಪ್ಪೇನೋ ತಂದವ್ರಪ್ಪ. ನಮ್ಮಮ್ಮ ಏನು ಹೇಳು ಇಲ್ಲ.
ಸಾಂಬಾರ್ ಸೊಪ್ಪು ಅದು ಯಾರೋ ಕೊಟ್ಟಿದ್ ಮಗನೇ, ಸ್ನೇಹಿತರು.
ಗೈಸ್, ನಮ್ಮಪ್ಪ ಚಾಲಿನ ಇಟ್ಕೊಳಕ್ ಹೋಗೋರೆ, ಜೊತೆಗೆ TV ಹಂಗೆ ಆನ್ ಮಾಡ್ಬಿಟ್ಟು ಬಿಟ್ಟವ್ರು ನೋಡಿ ಇಲ್ಲಿ. ಪಾಪ ಇದು ಕೀ ಗೇಟ್ ಪಿಗೆ ಹಾಕ್ಬಿಡಿ ಬಿಡಿ. ಇವನು ರಾಗು ಬರ್ತಾನೆ. ಗೈಸ್, ನಮ್ಮಮ್ಮ ಇಲ್ಲಿ ಮುದ್ದೆ ರೆಡಿ ಮಾಡ್ತಾರ. ಅಮ್ಮ, ಈ ಸಲ ಮುದ್ದೆ ಈಗ ನಾನು ಕಟ್ಲಾ?
ಬೇಡ ಕಣಪ್ಪ.
ಪ್ಲೀಸ್ ಅಮ್ಮ, ನೋಡೋಣ ಒಂದ್ಸಲ ಅಮ್ಮ.
ಏಯ್ ಆಗಲ್ಲ, ಹಂಗೆ ಸುಟ್ಟೋಗ್ತಾ ಇರುತ್ತೆ.
ಅಯ್ಯ ಒತ್ಲ ಕಡೆ. ಗೈಸ್, ಟೈಮು 10 ಗಂಟೆ 10 ನಿಮಿಷ ಆಗೈತೆ. ಇವಾಗ ನೋಡಿದ್ರೆ ಇವ್ರು ಬಂದವ್ರು ನೋಡಿ ಇಲ್ಲಿ.
ಯಾಕೆ ಬರ್ಬಾರ್ದಾ? ಆಯ್ತು ಬಿಡಪ್ಪ, ವರ್ಕೌಟ್ ಮಾಡ್ತಿದ್ದೆ.
ನೀನು ಹಾ ಇಲ್ಲ ಗುರು, ನೀನು ಜಿಮ್ಮಿಂಗ್ ಸಂಜೆನೆಲ್ಲ ಮುಗೀತು.
ಜಿಮ್ಮಿಂಗ್ ಮಾಡ್ತಿದ್ದ ಅಂತ ಹೇಳಕ್ ಬಂದ.
ಮತ್ತೆ ಇವಾಗ ಏನ್ ಮಾಡ್ತಿದ್ದೆ?
ಇವಾಗ ಸ್ವಲ್ಪ ಓದ್ಕತಿದ್ದೆ ಲ್ಯಾಬು.
ಏನ್ನ? ಯಾವುದು?
ಇವ್ರಿಗೆ MES ನಾಳೆ.
ಇದನ್ನೇ ತಗೊಬಂದಿದ್ದೆ ನೋಡು. ಇದು ನೋಡಿಲಿ, ಇದಿಷ್ಟು ಓದ್ಕೋ ಪಕ್ಕ, ಆರಾಮ್ ಲ್ಯಾಬ್ ಪಾಸು. ಬೆಂಕಿ ಪ್ರೊಫೆಸರ್.
ಐಫೋನ್
ಗೈಸ್ ಈಗ ನಮ್ ರಾಘು ಮತ್ತೆ ನಮ್ ಲವ ಈಗ ಒಬ್ರಂದು ಮಿಮಿಕ್ರಿ ಮಾಡ್ತಾರೆ. ಅವ್ರು ಯಾರ್ದು ಅಂತ ಗೆಸ್ ಮಾಡಿ ಕಮೆಂಟಲ್ಲಿ ಹಾಕಿ.
ಇವಾಗ ಚಕ್ರಮ್ ಹಾಕಿರೋ ಫೋನಿನ ಪೌಚಿಂದು ಲುಕ್ ಮಾತ್ರ ಬೆಂಕಿ, ಕಲರ್ ಬೆಂಕಿ, ಸಿಂಬಲ್ ಮಾತ್ರ ಬೆಂಕಿ.
ಸಿಂಬಲ್ ಮಾತ್
ಕಾಂಪ್ರಮೈಸೇ ಇಲ್ಲ, ಬೆಂಕಿ.
ಅಂದ್ರೆ ಅದು ಲೋಗೋ ಮಾತ್ರ ಬೆಂಕಿ, ಅಲ್ಟಿಮೇಟ್.
ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಗೈಸ್ ಕಾಮೆಂಟ್ ಮಾಡಿ ನೋಡೋಣ. ಲೇ ಸುಮ್ನಿರ್ಲಾ.
ನಾವು ಇಲ್ಲೇ ಲೋಕಲ್ ಲೋಕಲ್
I gobi ಹೆಂಗ್ ಮಾಡಿದ್ದ ನಮ್ ಲವ?
ಬೆಂಕಿ
ಹೌದಿಲ್ಲ?
ಕಾಂಪ್ಲಿಮೆಂಟ್ರಿ ಇಲ್ಲ.
ಬೆಂಕಿ ಜೊತೆಗೆ ಏನ್ ಮಾಡಿದ ಗೊತ್ತಾ?
ಹಾ
ಈಗ ವೆಜಿಟೇಬಲ್ ಪಲಾವ್ ಮಾಡಿದ್ದ, ಬೆಂಕಿ.
ಓಹೋ ಲೋ ಏನ್ ಮಾಡಂಗ್ ಗೊತ್ತೇನಿಲ್ಲ ಇನ್ನ. ಅಲ್ಲಿ ಈಗ ಊಟ ಈಗ ಏನೋ ಫಂಕ್ಷನ್ ಇರ್ತಲ್ಲ, ನಿನ್ ನಂಬರ್ ಹಾಕ್ತೀನಿ. ಅಯ್ಯ ಹೂ ಕಣ್ಲಾ ಬೆಂಕಿ.
ಬೆಂಕಿ ಒಳ್ಳೆ ದುಡ್ಡು ಕಣ.
ಹ್ಞೂ
ನಂಗೆ ಮಾಡಕ್ ಬರೋದು ಮ್ಯಾಕ್ಸಿಮಮ್ 5 ಜನ ಆಯ್ತಾ.
ಹ್ಞೂ ಅಷ್ಟಕ್ಕೆ ಮಾಡ್ಕೊಳನ್ ಬಿಡು.
ನಾನು ಅಷ್ಟು.
5 ಜನಕ್ಕೆ ಮಾಡಿ ಮಾಡಿ ಇಡು.
ಆಮೇಲೆ ಟೇಬಲ್ ಅಲ್ಲಿ ಯೋ ಬಟ್ಟ
ಅಣ್ಣ ನಾಳಿಗೆ ಊರಿಗೆ ಹೋಯ್ತವನೆ.
ಯಾರು ಯಾಕವ್ವ?
ನೋಡದ
ಯಾಕಂದ್ರೆ ಗುಲಾಂಪಟಿ ಚಂದ್ರ,
ಎಲ್ಲ ಗುಲಾಬ್ ಪಾಟಿ ಚಂದ್ರ.
ಮಡಿಕೆ ಬಸ್ವ,
ಮಡಿಕೆ ಬಸ್ವ ನರಸಿಂಹರಾಜು ಬಳ್ಳಾಪುರ.
BN Narasimharaju.
ಏನು ಯೂಟ್ಯೂಬಲ್ಲಿ ಇದು ಹೆಂಗ್ ಎತ್ ಕಾಣಿಸುತ್ತಲ್ಲ ಶೈನಿಂಗ್ ತರ.
ಹಾ ಹ್ಞೂ ಹ್ಞೂ ಅದಕ್ಕೆ ಈಗ ಅದು ಬಿಚ್ಚೋದು.
ಸ್ಟಾರ್ಟಿಂಗ್ ಒಂದ್ ವಾರ ಜಿಮ್ಗೆ ಹೋದ.
ಆಯ್ ಸೋಮ್ನಿರತ್ಲಾಗಿ ಲೋ ಇವ್ನ್ ಯಾವಾಗ ಸೇರ್ಸ್ಕಂಡೆ ತಗ, ನಂಗೂ ಹೋಗಕ್ ಮನ್ಸೆ ಬರ್ತಾನೆ ಇಲ್ಲ.
ಜಿಮ್ಗೆ
ನಿಜ ಕಣ್ಲ, ಮುಂಚೆ ಹೆಂಗ ಹೋಯ್ತಿದ್ದೆ.
ಶೂಸ್ ಎಲ್ಲ ಅಲ್ಲೇ ಬಿಟ್ಟು ಅವನೆಲ್ಲ.
ಲೋ ಶೂಸ್ ಇಲ್ಲೇ ಐತೆ, ಇಲ್ಲೇ ಐತೆ, ತಗತಿ ಏನೋ
ಶೂಸ್ ಇಲ್ಲ ಐತೆ ಈಗ ಬಿಡು.
ಆತ ಕ್ರಾಕ್ಸ್ ಹಾಕವನಿ ಚುನ್ ಚುನ್ ಚಪ್ಪಲ್ ಅಂದ್ಬಿಡು. ಯೂಟ್ಯೂಬರು ಯಾರೋ ಇನ್ಸ್ಟಾಗ್ರಾಮಲ್ಲಿ ಯಾರೋ 1,500 ಕೊಟ್ಟು ಆರ್ಡರ್ ಮಾಡಿದೀನಿ ಕ್ರಾಕ್ಸ್ ಅಂತ. ಆನ್ಲೈನಲ್ಲಿ ಕಳ್ಸೋರು ನೋಡಿ, ವಾಪಸ್ ಹಾಕೋಣಂದ್ರೆ ವೆಬ್ಸೈಟೇ ಇಲ್ಲ. 100 ರೂಪಾಯಿ 150 ರೂಪಾಯಿ ಐತಿ MRP. ಯಾವ್ದೋ ಚುನ್ ಚುನ್ ಚಪ್ಪಲ್. ಬಾಯ್
ಹೇಳದೇನೋ ಗುಲಾಂ ಪಾಟಿ.
ಬಾಯ್ ಬಾಯ್ ಬಾಯ್.
ಇದು ಗೇಟ್ ಬೀಗ ಹಾಕಿಲ್ಲ ತಡಿ. ಗೈಸ್ ಗೇಟ್ ಬೀಗ ಹಾಕೋಣ, ಇನ್ನೇನು ಟೈಮ್ ಎಲ್ಲ ಆಯ್ತು. ನಮ್ಮಪ್ಪ ಚಾಲಿನ ಇಟ್ಕೊಂಡ್ರೆ ಹಾಕ್ತೀಯಾ? ಗೈಸ್ 220 ಬೈಕು ಬಂದಾಗ್ಲಿಂದ ನಾನು ಸ್ಪ್ಲೆಂಡರ್ನ ಓಡಿಸಿಲ್ಲ, ಸ್ಟಾರ್ಟು ಮಾಡಿಲ್ಲ. ಆ್ಯಕ್ಚುಲಿ ಇವತ್ತು ಸಂಜೆ ಹಂಗೆ ಸ್ವಲ್ಪ ಹೊತ್ತು ಸ್ಟಾರ್ಟ್ ಮಾಡಿದ್ದೆ, ಬಟ್ ಬೇಗ ಆಫ್ ಮಾಡಿದೆ. ಗೈಸ್ ನಿನ್ನೆ ಆ್ಯಕ್ಚುಲಿ ಅದೇ ಬೇಗ ಹೋಗಿ ಮಲ್ಕೊಬಿಟ್ಟೆ, ಅಂದರೆ ನಾಳೆ ಬೆಳಗ್ಗೆ ಬೇಗ ಎದಳಲ್ಲ ಅಂದ್ಬಿಟ್ಟು. ಅಂತೂ ಫೈನಲ್ ಆಗಿ ಬೇಗ ಎದ್ಬಿಟ್ಟು ಅಂತೂ ಬೇಗ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯ್ತು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Tata, bye bye, take care. Boom.
Be funny, I can be Lovely, I can be what you dream of. But I've been patient and I'm sick of waiting. Maybe I just won't find love. Every time I think I met the right guy, then it turns into ashes. 'Cause fairy tales are lies.